ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್. ಇವತ್ತು ಒಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ದಿನ ರೈತರು ಸಾವಯವ ಕೃಷಿಯಲ್ಲಿ ಏನಕ್ಕೆ ಫೇಲ್ಯೂರ್ ಆಗ್ತಾ ಇದ್ದಾರೆ, ಅದಕ್ಕೆ ಕಾರಣಗಳೇನು ಅನ್ನೋ ಒಂದೊಂದು ವಿಡಿಯೋನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸಾವಯವ ಪದ್ಧತಿಯಲ್ಲಿ ಏನೆಲ್ಲ ಮಾಡಬೇಕು, ಹೆಂಗೆ ಮಾಡಬೇಕು ಇದನ್ನು ತಿಳಿಸ್ತಾ ಹೋಗ್ತೀನಿ. ಇವತ್ತು ಮೊದಲನೇ ವಿಡಿಯೋ ನಿಮಗೆ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಮ ರೈತರು, ನಮ್ಮ ರೈತರು ಹೆಂಗಿದ್ದಾರೆ ಅಂದರೆ ತುಂಬ ಬುದ್ಧಿವಂತರಿದ್ದಾರೆ. ಎಷ್ಟು ಬುದ್ಧಿವಂತರು ಅಂದರೆ, ಒಂದು ಮೀನಿಗೆ ನೀರಲ್ಲಿ ಈ ಮೀನಿಗೆ ನೀರಲ್ಲಿ ಈಜೋದನ್ನ ಹೇಳ್ಕೊಡೋದು ಅಂದರೆ ಹೆಂಗೋ, ಮತ್ತು ಒಬ್ಬ ಬಂಗಾರ ಪರೀಕ್ಷೆ ಮಾಡೋ ಹಂಗೆ ಬಂಗಾರದ ಕ್ವಾಲಿಟಿ ಏನೋ ಅಂತ ಹೇಳ್ಕೊಡೋ ಹಂಗೆ ಅಂತ ಇದು ನಂದು ಇವತ್ತು ಪರಿಸ್ಥಿತಿ ಅಷ್ಟೇ. ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ, ನಮ್ಮ ರೈತರು ಪ್ರತಿಯೊಬ್ಬರು ಬುದ್ಧಿವಂತರಿದ್ದಾರೆ. ಆದರೆ ಸುಮಾರು ಜನಗಳು ಅವರ ತಾಳ್ಮೆ, ಅವರ ಕಾನ್ಸಂಟ್ರೇಷನ್ ಏನಿದೆ ಅದನ್ನು ಡೈವರ್ಟ್ ಮಾಡ್ತಾರೆ. ಹೆಂಗೆ ಅಂದರೆ, ಇದನ್ನು ಮಾಡಬೇಡಿ ನೀವು, ಈ ಥರ ಮಾಡಿ ಸಾವಯವದಲ್ಲಿ, ಯಾವುದು ಇವಾಗ ನಮ್ಮ ಜೀವಾಮೃತ ಮಾಡಿ, ಇಲ್ಲ ಘನಜೀವಾಮೃತ ಮಾಡಿ, ವೆಸ್ಟ್ ಡಿಕಂಪೋಸರ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಆಗುತ್ತೆ. ಯಾವುದು ಆಗೋದಿಲ್ಲ ಅಂತಿಲ್ಲ, ಆದರೆ ತುಂಬ ಟೈಮ್ ತಗೊಳುತ್ತೆ. ಹೆಂಗೆ ಅಂದರೆ ಟೈಮ್ ತಗೊಳುತ್ತೆ. ನಾವು ಎಷ್ಟು ಮಟ್ಟಿಗೆ ನಾವು ಯಾವುದೇ ಬೆಳೆ ಬೆಳಿಬೇಕಾದ್ರೆ ಭೂಮಿಯಲ್ಲಿ ಬೇಕಾಗಿರುವಂಥ ಸೂಕ್ಷ್ಮಾಣು ಜೀವಿಗಳು, ಬ್ಯಾಕ್ಟೀರಿಯಾಗಳೇನಿದೆ ಅದು ತುಂಬ ಇಂಪಾರ್ಟೆಂಟು. ಆದರೆ ನಾವು ಇವತ್ತು ಏನು ಮಾಡಿದ್ದೀವಿ ಅಂದರೆ, ಭೂಮಿನ ಎಷ್ಟರ ಮಟ್ಟಿಗೆ ಹಾಳು ಮಾಡಿಬಿಟ್ಟಿದ್ದೀವಿ ಅಂದರೆ, ಆ ಸೂಕ್ಷ್ಮಾಣು ಜೀವಿಗಳನ್ನ ನಾವು D A P, urea, potash ಮತ್ತು ವಾಟರ್ ಸಾಲಬಲ್ಸು ಇಂಥವೆಲ್ಲ ಹಾಕಿ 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 ತುಂಬ ಹಾಳು ಮಾಡಿಬಿಟ್ಟಿದ್ದೀವಿ ಭೂಮಿನ. ಇದೆಲ್ಲ ಸ್ನೇಹಿತರೆ, ನಮ್ಮ ಪೂರ್ವ ಪೂರ್ವಜರೇನಿದ್ದಾರೆ ಅವರು ಯಾವ ರೀತಿ ಮಾಡ್ತಾಯಿದ್ರು ಆ ಪದ್ಧತಿಗೆ ನಾವು ಮರಳಿದಾಗೇನೆ ಮತ್ತೆ ನಾವು ಕಡಿಮೆ ಖರ್ಚಲ್ಲಿ ಬೆಳೆ ಬೆಳೆಯೋಕ್ಕಾಗೋದು, ಮತ್ತೆ ನಾವು ಉದ್ಧಾರಕ್ಕಾಗೋಕ್ಕಾಗೋದು. ನಾನು ಪ್ರತಿ ವಿಡಿಯೋದಲ್ಲಿ ಅದನ್ನೇ ಹೇಳ್ತೀನಿ, ಇದನ್ನೇ ಹೇಳಿ ಹೇಳಿ ಸಾಕಾಗಿದೆ, ಮತ್ತೆ ಹೇಳ್ತೀನಿ ಅದನ್ನೇ. ಒಬ್ಬ ರೈತ ಕಡಿಮೆ ಖರ್ಚಲ್ಲಿ ಬೆಳೆ ಬೆಳೆದ್ರೇ ಉದ್ಧಾರಕ್ಕಾಗೋದು. ಏನಕ್ಕೆ ಅಂದರೆ, ಇವತ್ತಿನ ದಿನದಲ್ಲಿ ಯಾವ ಥರ ಇದೆ ಅಂದರೆ, ಒಂದು ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಅಂಥವನಿಗೂ ಸಹ ಅವನಿಗೆ ಆದಂಥ ಒಂದು ನಿಗದಿತವಾದಂಥ ಬೆಲೆ ಇದೆ. ಹೆಂಗೆ ಅಂದರೆ, ಒಂದು ಐವತ್ತು ಪೈಸೆ ಚಾಕ್ಲೇಟ್ ತಗೊಳ್ಳಿ, ಇಲ್ಲ ಒಂದು ಒಂದು ರೂಪಾಯಿ ಬೆಂಕಿ ಪಟ್ಟಣ ತಗೊಳ್ಳಿ, ಅವನು ನಿಗದಿತ ನಿಗದಿತವಾದಂಥ ಒಂದು ಬೆಲೆ ಇದೆ. ಆದರೆ ನಮ್ಮ ರೈತರಿಗೆ ಯಾವುದೇ ರೀತಿ ನಿಗದಿ ನಿಗದಿ ನಿಗದಿಯಾದಂಥ ಒಂದು ಬೆಲೆ ಅನ್ನೋದಿಲ್ಲ. ಅದರಿಂದ ನಮಗಿರೋ ಒಂದೇ ಒಂದು ಮಾರ್ಗ ಅಂದರೆ, ನಾವು ಬೆಳೆಯುವಂಥ ಬೆಳೆಗಳನ್ನ ಕಡಿಮೆ ರೀತಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಬೆಳೀಬೇಕು. ಆವಾಗ ಮಾತ್ರ ಒಬ್ಬ ರೈತ ಉದ್ಧಾರಕ್ಕೆ ಆಗೋದು. ನಮ್ಮ ರೈತರ ಕಷ್ಟ ಏನು ಅಂತ ನನ್ಗೆ ಗೊತ್ತಿದೆ. ಒಂದ್ಸಲ ಟೀ ಕುಡಿಯೋಕೆ ನಮ್ಮ ಹತ್ರ ಕಾಸುಗಳಿರಲ್ಲ, ಅಂತ ಪರಿಸ್ಥಿತಿ ರೈತರು ನಮ್ಮದು. ಸರಿ, ಜಾಸ್ತಿ ಸುತ್ತಿ ಆಗುತ್ತೆ ಅನ್ಸುತ್ತೆ. ಸರಿ, ಒಂದೇ ಇದರಲ್ಲಿ ಎಲ್ಲ ವಿಡಿಯೋ, ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ತಿಳಿಸೋ ಬದಲು ಒಂದೊಂದೇ ವಿಡಿಯೋ ಮಾಡ್ತಾ ಹೋಗೋಣ. ಇವತ್ತಿನ ದಿನ ನಾನು ನಿಮಗೆ ಇವತ್ತಿಂದ ನಾನು ನಿಮಗೆ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳು ಯಾವುವು ಅಂತ ಹೇಳ್ತಾ ಹೋಗ್ತೀನಿ. ಗಿಡಗಳಿಗೆ ಬೇಕಾದಂಥ ಮೊದಲನೇ ಇದರಲ್ಲಿ ಬೇಕಾದಂಥ ಪೋಷ ಪೋಷಕಾಂಶಗಳಲ್ಲಿ ಸಿ ಎಚ್ ಒ ಇಂಗಾಲ, ಜಲಜನಕ ಮತ್ತು ಆಮ್ಲಜನಕ, ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಂತ ಕರೀತಾರೆ. ಆಮೇಲೆ ಎರಡನೇ ಇದರಲ್ಲಿ ಬೇಕಾದಂಥ ಇದು ಏನು ಅಂದರೆ ಎನ್ ಪಿ ಕೆ ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್. ಇದು ಮೊದಲನೇ ಇದರಲ್ಲಿ ಬೇಕಾಗಿರುವಂಥ ಪೋಷಕಾಂಶಗಳು. ಎರಡನೇ ಇದರಲ್ಲಿ ಬೇಕಾಗಿರುವಂಥ ಪೋಷಕಾಂಶಗಳೇನು ಅಂತ ಹೇಳಿದ್ರೆ ದ್ವಿತೀಯ ಪ್ರಧಾನ ಪೋಷಕಾಂಶಗಳು ಅಂತ ಹೇಳ್ತಾರೆ. ಅದರಲ್ಲಿ ನಮಗೆ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರ್, ಅಲ್ಲಿಗೆ ಸುಣ್ಣ, ಮೆಗ್ನೀಷಿಯಂ ಮತ್ತು ಗಂಧಕ. ಮೆಗ್ನೀಷಿಯಂಗೆ ಕನ್ನಡದಲ್ಲಿ ಪದ ಯಾವುದು ಅಂತ ನನಗೆ ಗೊತ್ತಿಲ್ಲ, ಅಥವಾ ಇಲ್ದ್ರೇ ಇರ್ಬೋದು ಅಂದ್ಕೊಂಡಿದ್ದೀನಿ, ಹಾಗಾಗಿ ಮೆಗ್ನೀಷಿಯಂ ಅಂತಲೇ ಹೇಳ್ತಾ ಇದ್ದೀನಿ. ಆಮೇಲೆ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಿ. ಲಘು ಪೋಷಕಾಂಶಗಳು ನಮ್ಗೆ ಬೇಕಾಗುವಂಥದ್ದು ಫೈಬರ್, ಮ್ಯಾಂಗ್ ಮ್ಯಾಂಗನೀಸ್, ಜಿಂಕ್ ಮತ್ತು ಕಾಪರ್, ಬೋರಾನ್, ಮಾಲ್ಡಿಯಂ ಮತ್ತು ಕ್ಲೋರಿನ್. ಇದನ್ನು ಕನ್ನಡದಲ್ಲಿ ಕಬ್ಬಿಣ, ಮ್ಯಾಂಗನೀಸ್, ಸತು, ತಾಮ್ರ, ಬೋರಾನ್ ಮತ್ತು ಮಾಲ್ಡಿಯಂ ಮತ್ತು ಕ್ಲೋರಿನ್ ಅಂತ ಕರಿತೀವಿ. ಅಲ್ಲಿಗೆ ಇದು ಬೇಕಾಗಿರುವಂಥ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳು. ಇಷ್ಟು ಪೋಷಕಾಂಶಗಳು ನಮ್ಮ ಗಿಡಗಳಿಗೆ ಬೇಕಾಗುತ್ತೆ. ಈ ಪೋಷಕಾಂಶಗಳನ್ನ ನಾವು ನೈಸರ್ಗಿಕ ನೈಸರ್ಗಿಕವಾದ ರೀತಿಯಲ್ಲಿ ಎಲ್ಲಿಂದ ತಗೊಂಡ್ಬರ್ಬೋದು, ಮತ್ತು ಯಾವ ರೀತಿ ಅದನ್ನು ನಾವು ಭೂಮಿಯಲ್ಲಿ ಹಾಕಬೇಕು, ಮತ್ತು ಯಾವ ರೀತಿ ನಾವು ಇದನ್ನು ಮಾಡಬೇಕು, ಬೆಳೆಗಳನ್ನ ಬೆಳಿಬೇಕು ಅನ್ನೋದನ್ನು ಒಂದೊಂದು ಒಂದೊಂದಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ನೋಡಿ. ನಾವು ಬೋರಾನ್ ತಗೊಬೇಕು ಅಂದ್ರೆ ಏನು ಮಾಡ್ತೀವಿ, ಮಾಮೂಲಿ ನಮ್ಗೆ ಗೊತ್ತಿರೋದೇನೋ ರೈತರಿಗೆ, ಇವತ್ತಿನ ರೈತರು ಸುಮಾರು ಜನಕ್ಕೆ ನಾವು ಅಂಗಡಿಗೆ ಹೋಗೋದು, ಸಾವಿರಾರು ರೂಪಾಯಿಗಳು ಕೊಡೋದು, ತಗೊಂಬರೋದು, ಬೋರಾನ್ ಬಿಡೋದು, ಆ ರೀತಿ ಮಾಡ್ತೀವಿ. ಅದಲ್ಲ ಇವರ ನಮ್ಮ ಹಳೇ ಇದರಲ್ಲಿ ರೈತರು ಏನು ಮಾಡ್ತಾಯಿದ್ರು, ನಮ್ಮ ಹಿರೀಕರು ಸುಮಾರು ಗಿಡ ಮತ್ತು ಹಸಿರೆಲೆ ಗೊಬ್ಬರನ ಹಾಕ್ತಾಯಿದ್ರು. ಇವಾಗ ನೋಡಿ, ಒಂದು ಹುಣಸೆ ಮರದ ಎಲೆಯನ್ನು ನಾವು ತಗೊಂಬಂದು ಹಾಕಿದ್ರೆ ಅದ್ರಲ್ಲಿ ಬೇಕು ನಮಗೆ ಬೇಕಾದಷ್ಟು ಬೋರಾನ್ ಸಿಗುತ್ತೆ. ತಿರುಗಿ ನೈಟ್ರೋಜನ್ ಬಗ್ಗೆ ಒಂದಷ್ಟು ಗಿಡಗಳ ಬಗ್ಗೆ ಹೇಳ್ತೀನಿ ನಿಮಗೆ. ಒಂದು ನುಗ್ಗೆ ಗಿಡ ಆಗ್ಬೋದು, ಅಗಸೆ ಗಿಡ ಆಗ್ಬೋದು, ಇಲ್ಲ ಲಿಡಿಸಿಡಿಯಾ ಆಗ್ಬೋದು. ಲಿಡಿಸಿಡಿಯಾ ಬಂದು ಅಗಸೆ ಮತ್ತು ನುಗ್ಗೆ ಸಾಮಾನ್ಯವಾಗಿ ಎಲ್ಲ ರೈತರಿಗೂ ಗೊತ್ತಿರುತ್ತೆ. ಲಿಡಿಸಿಡಿಯಾ ಬಂದು ಸಾಮಾನ್ಯವಾಗಿ ತೋಟದ ಬೇರಿಗೆ ಹಾಕ್ತಾರೆ ಆ ಲಿಡಿಸಿಡಿಯಾ. ಇದರಲ್ಲಿ ಬೇಜಾನ್ ನೈಟ್ರೋಜನ್ ಅಂಶಗಳಿದೆ. ಇದು ಈ ಥರ ಎಕ್ಸಾಂಪಲ್ ಒಂದೇ ವಿಡಿಯೋದಲ್ಲಿ ತುಂಬ ವಿಷಯಗಳನ್ನ ತಿಳಿಸ್ತಾ ಹೋದರೆ ಚೆನ್ನಾಗಿರೋದಿಲ್ಲ, ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಅದರಿಂದ ಏನು ಮಾಡ್ತೀನಿ ಅಂದರೆ ಇವತ್ತಿಗೆ ಇಷ್ಟು ವಿಷಯ ಅಂತ ತಿಳಿಸಿ, ಮುಂದಿನ ದಿನಗಳಲ್ಲಿ ನಾವು ಏನೆಲ್ಲ ಮಾಡಬೇಕು, ಯಾವ ರೀತಿ ಸೂಕ್ಷ್ಮಾಣುಜೀವಿಗಳನ್ನ ಭೂಮಿಯಲ್ಲಿ ಇಂಪ್ರೂವ್ ಮಾಡಬೇಕು, ಇದನ್ನ ನಾನು ತಿಳಿಸ್ತಾ ಬರ್ತೀನಿ ಒಂದೊಂದೇ ವಿಡಿಯೋದಲ್ಲಿ. ರೈತರೇ, ನಾನು ಒಂದು ಸಣ್ಣ ಪ್ರಯತ್ನ, ನಾನೊಬ್ಬ ರೈತ ಇದ್ದೀನಿ, ರೈತರ ಬಾಧ ಏನೋ ಒಂದು ಗೊತ್ತಿರೋದ್ರಿಂದ ಒಂದು ಸಣ್ಣ ಪ್ರಯತ್ನ ಪಡ್ತಾ ಇದ್ದೀನಿ.
ನೋಡಿ, ನನ್ನ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಲವಾರು ಜನ ರೈತರಿಗೆ ಇದನ್ನು ಶೇರ್ ಮಾಡಿ ಶೇರ್ ಮಾಡಿ ಹಲವಾರು ಜನ ರೈತರಿಗೆ ಉಪಯೋಗ ಆಗೋ ಥರ ಒಂದು ಇದನ್ನ ಮಾಡಿ. ರೈತರ ನಮ್ಮನ್ನು ನಾವೇ ಉದ್ಧಾರಕ ಮಾಡ್ಕೊಬೇಕು, ಯಾರೂ ಉದ್ಧಾರಕ ಮಾಡೋಕ್ಕಾಗಲ್ಲ. ಒಬ್ಬ ರೈತ ನಮ್ಮ ಕಷ್ಟ ನಾವೇ. ಯಾವುದೇ ಸರ್ಕಾರ ಬಂದರೂ ಏನೇ ಬಂದರೂ ನಮ್ಮ ಇದನ್ನ ಅರ್ಥ ಮಾಡ್ಕೊಳಕ ನಮ್ಮ ಬಾಧೆಗಳು ಗೊತ್ತಾಗೋದಿಲ್ಲ. ಅದು ಹೇಳಿದ್ನಲ್ಲ, ಐವತ್ತು ಪೈಸೆ ಒಂದು ಚಾಕ್ಲೇಟ್ಗೆ ಫಿಕ್ಸ್ ಮಾಡಿ ಮಾರ್ತಾರೆ. ಐವತ್ತು ಪೈಸೆ ಪ್ರೊಡಕ್ಷನ್ ತೆಗ್ದಿರೋಂಥ ಒಂದೇ ಒಂದು ಸಣ್ಣ ಇದಕ್ಕೇನೆ ಇದಿದೆ. ಅದು ನಮ್ಮ ರೈತರಿಗೆ ಆ ರೀತಿ ಯಾವುದೇ ನಿಗದಿಯಾದ ಬೆಲೆ ಇಲ್ಲ ರೈತರ. ನಮಗಿರೋ ಒಂದೇ ದಾರಿ ಅಂದರೆ ಕಡಿಮೆ ಖರ್ಚಲ್ಲಿ ಬೆಳೆ ಬೆಳಿಬೇಕು. ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಅಂತ ಒಂದೊಂದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮತ್ತೆ ತೋಟಗಳನ್ನ ಮಾಡಿರೋಂಥದ್ದು ಹೆಂಗಿದೆ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಒಂದು ಲೈಕು, ಸಬ್ಸ್ಕ್ರೈಬು ಮತ್ತು ರೈತರಿಗೆ ಶೇರ್ ಇಷ್ಟು ಮಾಡಿ ಅಂತ ಹೇಳ್ತಾ ತಮ್ಮನ್ನ ಬೇಡ್ಕೊಂತ ನಾನು ಒಂದು ಎರಡು ಮಾತ್ರ ಮುಗಿಸ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you.